ಸಿರಾನಗರದ ಬೀಡಿ ಕಾರ್ಮಿಕರ ಕಾಲೋನಿಯಲ್ಲಿ ಎಪ್ಪತ್ತು ಫಲಾನುಭವಿಗಳಿಗೆ ಹಕ್ಕುಪತ್ರ ಮತ್ತು ಇ ಖಾತೆ ವಿತರಣಾ ಕಾರ್ಯಕ್ರಮ ನಡೆಯಿತು. ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿಬಿ ಜಯಚಂದ್ರ ಅವರ ಮಾರ್ಗದರ್ಶನದಂತೆ ನಗರಸಭಾ ಅಧ್ಯಕ್ಷರಾದ ಜೀಶಾನ್ ಮೊಹಮ್ಮದ್ ರವರು ಬೀಡಿ ಕಾಲೋನಿ ನಿವಾಸಿಗಳಿಗೆ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮವನ್ನ ಆಯೋಜಿಸಿದ್ದರು. ಈ ಸಂದರ್ಭದಲ್ಲಿ ನಗರಸಭಾ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಅಜಯ್ ಕುಮಾರ್, ಪೌರಾಯುಕ್ತರಾದ ರುದ್ರೇಶ್, ನಗರಸಭಾ ಸದಸ್ಯರು, ಅಧಿಕಾರಿಗಳು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಜಯಚಂದ್ರ ಸಾಹೇಬರು ಎರಡ್ ಸಾವಿರದ ಐದು ಆರು ನಲ್ಲಿ ಬರಕ್ಕಿಂತ ಮುಂಚೆ ನಮ್ಮ ಶಿರಾ ತಾಲೂಕು, ಶಿರಾ ಟೌನ್ ಹೆಂಗಿತ್ತು ಅಂತ, ನೀರಿನ ಸಮಸ್ಯೆ ಅವಾಗ ಏನಿತ್ತು ಅಂತ ನಿಮ್ಗೆಲ್ಲ ಗೊತ್ತೈತೆ. ಒಂದ್ ತಿಂಗಳು ಒಂದ್ ಒಂದ್ ಒಂದು ತಿಂಗಳಿಗೆ ಒಂದ್ಸತಿ ನೀರ್ ಬಿಡ್ತಾ ಇದ್ದಿದ್ದು. ಬರೀ ನೀರ್ ಬಿಡಕ್ಕೆ ನೀರ್ಗೋಸ್ಕರ ಹಳೆ ಪುರಸಭೆ ಆಫೀಸ್ಗೆ ಇಲ್ಲಿಂದ ಜನ ಬೆಂಗಿಗಳು ಚಮ್ಗಳು ಇಟ್ಕೊಂಡಲ್ಲಿ ಗಲಾಟೆ ಆಗ್ತಾ ಇತ್ತು, ಸ್ಟ್ರೈಕ್ ಮಾಡ್ತಾ ಇದ್ರು, ಬರೀ ನೀರ್ ಬಿಡ್ತಾ ಇಲ್ಲ ಅಂತ. ಇವಾಗ ನೋಡಿ, ಈ ಭಾಗದಲ್ಲಿ ಮಳೆ ಇಲ್ಲ, ಈ ಭಾಗದಲ್ಲಿ ಮಳೆ ಬಂದಿಲ್ಲ. ಆದ್ರೂನು ಸತತ ಆರು ಏಳು ತಿಂಗಳಿಂದ ಹೇಮಾವತಿ ನೀರು ಸುಮಾರು ನೂರ ಐವತ್ತು ಕಿಲೋಮೀಟರ್ ದೂರದಿಂದ ಹೇಮಾವತಿ ನೀರು ಬಂದು ಎಲ್ಲಾ ಕೆರೆಗಳು, ಶಿರಾ ಟೌನ್, ಶಿರಾ ತಾಲೂಕು ಎಲ್ಲಾ ಕೆರೆಗಳು ತುಂಬಿವೆ. ಎಂಟ್ ದಿವಸಕ್ಕೆ ಮೂರ್ ದಿವಸ ನಾಲ್ಕು ದಿವಸಕ್ಕೆ ಒಂದ್ಸತಿ ನೀರು ಕೊಡ್ತಾ ಇದ್ದೀವಿ. ಮಳೆ ಇಲ್ಲ ಅಂದ್ರೂನು ಅಕ್ಕಪಕ್ಕ ತಾಲೂಕ್ನವ್ರಿಗೆ, ಅಕ್ಕಪಕ್ಕ ಅಕ್ಕಪಕ್ಕ ತಾಲೂಕುಗಳಿಗೆ ನೀರಿಂದು ತೊಂದರೆ ಐತೆ. ಆದ್ರೆ ನಮ್ ತಾಲೂಕು ಶಿರಾ ತಾಲೂಕಲ್ಲಿ ನೀರಿನ ಸಮಸ್ಯೆ ಏನು ಇಲ್ಲ. ಯಾಕಿಲ್ಲ ಅಂದ್ರೆ ಜಯಚಂದ್ರ ಸಾಹೇಬ್ರು ಇಲ್ಲಿದ್ದಾರೆ, ಅದಕ್ಕೆ ನೀರಿನ ಸಮಸ್ಯೆ ಇಲ್ಲ. ಅರ್ಥ ಮಾಡ್ಕೋಬೇಕು. ನೀರ್ ಬರ್ತಾ ಇರ್ಲಿಲ್ಲ ಅಂದ್ರೆ ನಮ್ ಪರಿಸ್ಥಿತಿ, ನಿಮ್ ಪರಿಸ್ಥಿತಿ ಏನಾಗ್ತಾ ಇತ್ತು ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು, ಇವ ಇವತ್ತು ಬಿಡಿ ಕಾರ್ಮಿಕ ಬಿಡಿ ಕಾರ್ಮಿಕರ ಕಾಲೋನಿಯಲ್ಲಿ ನಾವು ಫಲಾನುಭವಿಗಳಿಗೆ ಹಕ್ಕುಪತ್ರ, ರಿಜಿಸ್ಟರು, ಈ ಸತ್ತು ಎಲ್ಲ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಸುಮಾರು ಹದಿನೈದು ವರ್ಷ ಆಯ್ತು. ಹದಿನೈದು ವರ್ಷದಿಂದ ಈ ಬಿಡಿ ಕಾಲೋನಿ ಸ್ಟಾರ್ಟ್ ಆಗಿರುತ್ತಲ್ವಾ ವೆಂಕಟೇಶ್ವರೇ? ಹದಿನೈದು ವರ್ಷ, ಹನ್ನೊಂದು, ಅದೇ ಹದಿನೈದು ಹದಿನಾಲ್ಕು ಹದಿನೈದು ವರ್ಷದಿಂದ ಸ್ಟಾರ್ಟ್ ಆಗ ಆಗುತ್ತೆ. ಅವತ್ತಿಂದ ಬರೀ ಮನೆ ಮನೆಯಲ್ಲಿ ಇದ್ದೀರಾ ನೀವು, ಆದ್ರೆ ಹಕ್ಕುಪತ್ರ ಆಗ್ಲಿ ಏನು ಡಾಕ್ಯುಮೆಂಟ್ ಕೊಡ್ತಾ ಇರ್ಲಿಲ್ಲ ಅಲ್ವಾ? ಇವಾಗ ನೋಡಿ, ಎಲ್ಲದಕ್ಕೂ ಒಳ್ಳೆ ಸಮಯ ಬರ್ಬೇಕು, ಎಲ್ಲದಕ್ಕೂ ಒಳ್ಳೆಯ ಸಮಯ ಬರ್ಬೇಕು. ಯಾವ ಸಂಬಂಧ ಸಂದರ್ಭದಲ್ಲಿ ಏನಾಗುತ್ತೆ ಕೆಲಸ ಅದೇ ಆಗೋದು. ಇವಾಗ ಸಾಹೇಬರು ಮಾರ್ಗದರ್ಶನದಿಂದ ಈಗ ಫಸ್ಟ್ ನಾವು ಎಪ್ಪತ್ತು ಜನಕ್ಕೆ ಎಪ್ಪತ್ತು ಫಲಾನುಭವಿಗಳಿಗೆ ಹಕ್ಕುಪತ್ರ ಕೊಡ್ತಾ ಇದ್ದೀವಿ. ಆಮೇಲೆ ಇನ್ನೂ ದುಡ್ಡು ಕಟ್ಟಿದ್ದಾರೆ, ಐವತ್ತೈವತ್ತು ಸಾವಿರ ದುಡ್ಡು ಕಟ್ಟಿದ್ದಾರೆ. ಅವ್ರಿಗೂ ನಾವು ಹಂತ ಹಂತ ಎಲ್ಲರಿಗೂ ಕೊಡ್ತೀವಿ. ಯಾರು ಐವತ್ತೈವತ್ತು ಸಾವಿರ ಅಮೌಂಟ್ ಕಟ್ತಾರೆ ಎಲ್ಲರಿಗೂ ನಾವು ಹಕ್ಕುಪತ್ರ ಕೊಡ್ತೀವಿ. ಆಮೇಲೆ ಟೋಟಲ್ ನೀವು ಕಟ್ಟಿರೋದು ಆ, ಒಂದ್ ಲಕ್ಷ ಹನ್ನೆರಡು ಸಾವಿರ ಅಲ್ವಾ? ಎಲ್ಲ ಸೇರಿ ಒಂದ್ ಲಕ್ಷ ಹನ್ನೆರಡು ಸಾವಿರಕ್ಕೆ ಮನೆ ಯಾರು ಕೊಡ್ತಾರೆ? ಒಂದ್ ಲಕ್ಷ ಹನ್ನೆರಡು ಸಾವಿರಕ್ಕೆ ಮನೆ ಯಾರು ಕೊಡ್ತಾರೆ? ಐದಾರು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ ಸೈಡ್ ಒಂದು, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಒಂದು ಸೈಡು. ಬರೀ ಒಂದ್ ಲಕ್ಷ ಹನ್ನೆರಡು ಸಾವಿರ ಎಲ್ಲ ಸೇರಿ ಯಾರು ಕೊಡ್ತಾರೆ? ನಾವು ಪುಣ್ಯ ಮಾಡಿದೀವಿ, ಇಂಥ ನಾಯಕರು ನಮ್ ಜೊತೆ ಇದ್ದಾರೆ ಅಂತ. ಆ, ಅದಕ್ಕೆ ಅವರು ಸಾಹೇಬ್ರು ಕೊಡ್ತಾ ಇದ್ದಾರೆ. ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು? ನಾನು ಒಬ್ಬ ನಗರಸಭೆ ಅಧ್ಯಕ್ಷ ಆಗಿ ಹೇಳ್ತಾ ಇಲ್ಲ, ಕಾ- ಕಾಂಗ್ರೆಸ್ ಕಾರ್ಯಕರ್ತ ಆಗಿ ಹೇಳ್ತಾ ಇಲ್ಲ. ಏನ್ ಸತ್ಯಾಂಶ ಐತೆ ಅದನ್ನ ಹೇಳ್ತಾ ಇದ್ದೀನಿ. ಇಂಥ ನಾಯಕರು ನಮ್ ಜೊತೆ ಇರ್ಬೇಕು. ಆ ದೇವರು, ಆ ಭಗವಂತ ನಮ್ ಸಾಹೇಬ್ರಿಗೆ ಆಯಸ್ಕೊಳ್ಳಿ, ಇನ್ನು ಶಕ್ ಮುಂದಿನ ದಿನಗಳಲ್ಲಿ ಇನ್ನೂ ಅವ್ರಿಗೆ ಶಕ್ತಿ ಕೊಳ್ಳಿ ಅಂತ ಹೇಳ್ತಾ ನನ್ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.